ವರ್ತೂರಣ್ಣ ಆ್ಯಕ್ಚುಲಿ ಕ್ಲಾಸ್ ಮೇಲೆ ಕ್ಲಾಸ್ ತಗೊಳ್ತಾ ಇರ್ತಕ್ಕಂಥದ್ದು ನಮ್ಮ ಪ್ರತಾಪ್ ಅವರಿಗೆ. ಪ್ರತಾಪ್ ಅವರನ್ನು ಯಾವ ಮಟ್ಟದಲ್ಲಿ ತಿಳ್ಕೊಂಡಿದ್ದಾನೆ ನಮ್ಮ ವರ್ತೂರಣ್ಣ ಅನ್ನೋದು ಕೂಡ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಆ್ಯಕ್ಚುಲಿ ಇವತ್ತು ನಮ್ಮ ನೀತು ಮತ್ತು ಪ್ರತಾಪು ವರ್ತೂರಣ್ಣ ಮೂರು ಜನ ಕೂತ್ಕೊಂಡು ಮಾತಾಡ್ತಾ ಇರ್ತಾರಪ್ಪ. ಮಾತಾಡ್ತಾ ಇರಬೇಕಾದ್ರೆ ನಮ್ಮ ವರ್ತೂರಣ್ಣ ಆ್ಯಕ್ಚುಲಿ ಮತ್ತೆ ಅದನ್ನೇ ತೆಗಿತಾರೆ. ಏನಪ್ಪ ಅಂತಂದರೆ, ನಾನು ಒಂದು ಓಟನ್ನು ಪ್ರತಾಪ್ಗೆ ಹಾಕ್ದೆ, ಆದರೆ ಪ್ರತಾಪು ಮಾತ್ರ ಅದಕ್ಕೆ ಬೆಲೆ ಕೊಟ್ಟಿಲ್ಲ, ನಿಂದೊಂದು ಓಟೇನು ಬಿಡೋ ಅನ್ನೋ ರೀತಿ ನನ್ನನ್ನು ಕೀಳಾಗಿ ನೋಡ್ತಾ ಇದ್ದಾನೆ, ನಾನು ಏನೂ ಅಲ್ವಂತೆ, ಒಂದು ಓಟು ಕರ್ನಾಟಕದಲ್ಲಿ ಯಾವ ಮಟ್ಟಿಗೆ ಮೌಲ್ಯ ಇದೆ ಅನ್ನೋದು ಪ್ರತಾಪ್ಗೆ ಗೊತ್ತಿಲ್ಲ ಅನ್ನುವಂಥ ಮಾತುಗಳನ್ನು ಇವತ್ತು ಆ್ಯಕ್ಚುಲಿ ನೀತುಗೆ ಒಪ್ಪಿಸಿದರು ನಮ್ಮ ವರ್ತೂರಣ್ಣ drone pratap ಮೇಲೆ. drone pratap ಅವರು ಪಾಪ ತಲೆಯೆಲ್ಲ ಕೆರ್ಕೊಂಡು, ಅಣ್ಣ ಇವಾಗ ನಾನು ಏನು ಮಾಡ್ಬೇಕಣ್ಣ, ಹೇಳೋಣ ಹೇಳೋಣ ಅಂತಂದರೆ ನಮ್ಮ ವರ್ತೂರಣ್ಣ ಹೇಳಿದ್ದು, ನೋಡಪ್ಪ ನೀನೇನೂ ಮಾಡಬೇಡ, ನೀನು ನೀನಾಗಿರು, ನಾನು ನಾನಾಗಿರ್ತೀನಿ ಅಂತ ಮತ್ತೆ ಅದನ್ನೇ ಹೇಳ್ತಾರೆ. ಆನಂತರ ಆ್ಯಕ್ಚುಲಿ ನೀತು ಅವರನ್ನು ಬಿಗ್ ಬಾಸ್ ಅವರು ಕರೆದು ಅವ್ರನ್ನ ಹೊರಗಡೆ, ಓಕೆ ನೀವು ಇಲ್ಲಿಗೆ ಬಂದು ಏನೇನು ಮಾತಾಡಬೇಕು, ಏನೇನು ಇಡಬೇಕು, ಏನೇನು ಕೊಡಬೇಕು ಎಲ್ಲವನ್ನೂ ಕೂಡ ಬಿಗ್ ಬಾಸ್ ಒಳಗಡೆ ಕೊಟ್ಟಿದ್ದೀರಾ, ಇನ್ನು ನೀವು ಇವತ್ತು ಹೋಗಿ ಲಾಸ್ಟ್ ಫಿನಾಲೆ ದಿನ ನಿಮ್ಮನ್ನೆಲ್ಲರೂ ಕೂಡ ಕರಿತೀನಿ ಅಂದ್ಬಿಟ್ಟು ಒಳಗಡೆಗೆ ಬಂದಿರತಕ್ಕಂಥ ಎಲ್ಲರೂ ಕೂಡ ಕಳಿಸ್ಬಿಟ್ರು. ಎಸ್, ನಮ್ಮ ವರ್ತೂರಣ್ಣ ಮತ್ತು ನಮ್ಮ drone pratap ಅವರ ನಡುವೆ ನಡೀತಾ ಇರತಕ್ಕಂಥ ಈ ವಾಗ್ವಾದ ಇದೆಯಲ್ವ, ಇದು ಯಾವ ಮಟ್ಟಕ್ಕೆ ಮುಟ್ಟುತ್ತೆ? ಎಸ್, ಯಾರು ಎಲ್ಲಿ ಬದಲಾಗ್ತಾರೆ? drone pratap ಬದಲಾಗ್ತಾನ ಇಲ್ಲ ನಮ್ಮ ವರ್ತೂರಣ್ಣ ಬದಲಾಗ್ತಾರ? ಅಂಡರ್ಸ್ಟ್ಯಾಂಡಿಂಗ್ ಹೆಂಗೆ ಬರುತ್ತೆ ಇರ್ತಕ್ಕಂಥ ದಿನಗಳಲ್ಲಿ ಕಾಯ್ದು ನೋಡೋಣ. ನಿಮ್ಗೆ ಏನು ಅನ್ನಿಸ್ತಾ ಇದೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ.